Hi viewers, welcome to Amritha's world. ನಾನಿವತ್ತು ಒಂದು ಟೇಸ್ಟಿಯಾದಂತಹ ಚಟ್ನಿಯನ್ನು ಪರಿಚಯ ಮಾಡಲಿಕ್ಕೆ ಬಂದಿದ್ದೇನೆ. ಆನಿಯನ್ ಚಟ್ನಿ ಒಂದೆರಡು ಮೂರು ನಿಮಿಷಗಳಲ್ಲಿ ಸುಲಭವಾಗಿ ಮಾಡಲಿಕ್ಕೆ ಆಗುವಂತಹ ಚಟ್ನಿಯನ್ನು ನಿಮಗೆ ಪರಿಚಯ ಮಾಡ್ತಾ ಇದ್ದೇನೆ. ಎಲ್ಲರೂ ರೆಸಿಪಿ ಇಷ್ಟ ಆದರೆ ಕಾಮೆಂಟ್ ಮಾಡಬೇಕು.
ಅದೇ ರೀತಿ ಲೈಕ್ ಮಾಡಬೇಕು, ಎಲ್ರಿಗೂ ಶೇರ್ ಮಾಡಬೇಕು. ನೋಡಿ, ಇಲ್ಲಿ ನಾನು ಕಡುಬಿನ ಜೊತೆ ಈ ಚಟ್ನಿ ಉಪಯೋಗಿಸ್ತಾ ಇದ್ದೇನೆ. ಯಾವ ತಿಂಡಿ ಜೊತೆ ಬೇಕಿದ್ದರೂ ನಮಗೆ ಈ ಚಟ್ನಿಯನ್ನು ಉಪಯೋಗಿಸಿಕೊಳ್ಬೋದು. ಅದೇ ರೀತಿ ಅನ್ನದ ಜೊತೆ ಕೂಡ ತಿನ್ಬಹುದು. ಅದಕ್ಕೆ ಬೇಕಾಗಿ ನಾನಿಲ್ಲಿ ಮೂರು ನೀರುಳ್ಳಿಯನ್ನು ತಗೊಂಡಿದ್ದೇನೆ. ಇದನ್ನು ಚಿಕ್ಕದಾಗಿ ಈ ರೀತಿ ಹೆಚ್ಚಿಕೊಳ್ಬೇಕು, ಚಿಕ್ಕದಾಗಿ ಕಟ್ ಮಾಡಿಕೊಳ್ಳುವ. ಮೂರು ನೀರುಳ್ಳಿಯನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಳ್ಬೇಕು. ಇದು ಎಷ್ಟು ಟೇಸ್ಟ್ ಆಗುತ್ತೆ ಅಂತೇಳಿದರೆ ನಮಗೆ ಎಷ್ಟು ತಿಂಡಿ ಬೇಕಿದ್ದರೂ ಹೊಟ್ಟೆಯೊಳಗೆ ಹೋಗುವುದೇ ಗೊತ್ತಾಗೋದಿಲ್ಲ, ಅಷ್ಟು ಸ್ಪೈಸಿ ಕೂಡ. ಇನ್ನು ಈ ಕೊಯ್ದಿಟ್ಟಿರುವಂತಹ ನೀರುಳ್ಳಿಗೆ ಅಗತ್ಯಕ್ಕೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿಕೊಳ್ಬೇಕು. ಹುಡಿ ಉಪ್ಪು ನಿಮ್ಮ ಯು ಉಪಯೋಗಿಸೋರಾದರೆ ಮತ್ತೆ ಹಾಕಿದರೂ ಸಾಕು. ನಾನಿಲ್ಲಿ ಕಲ್ಲುಪ್ಪು ಸೇರಿಸುವ ಕಾರಣ ಮೊದಲೇ ಹಾಕ್ಕೊಂಡು ಈ ರೀತಿ ಗುದ್ದಿ ಹುಡಿ ಮಾಡ್ತಾ ಇದ್ದೇನೆ. ಅರಿವ ಕಲ್ಲಿದ್ದರೆ ಅದರಲ್ಲಿ ಹಾಕಿ ಕೂಡ ಗುದ್ದಿಕೊಳ್ಬಹುದು. ನಾನಿಲ್ಲಿ ಪಾತ್ರೆಯಲ್ಲೇ ಗುದ್ದಿ ತಗೊಂಡಿದ್ದು. ಇನ್ನು ಇದಕ್ಕೆ ಹಾಕುವಂಥದ್ದು ಹಿಂಗೆ ಹಿಂಗೆ ಪೌಡರ್ ಒಂದು ಸ್ಪೂನ ಸೇರಿಸಿದ್ದೇನೆ. ಇನ್ನು ಇದಕ್ಕೆ ಮೆಣಸಿನ ಹುಡಿಯನ್ನು ಸೇರಿಸ್ಕೊಳ್ಬೇಕು. ಯಾವತ್ತೂ ಕಾಶ್ಮೀರಿ ಮೆಣಸಿನ ಹುಡಿಯನ್ನೇ ಸೇರಿಸುವುದು ಒಳ್ಳೆಯದು. ಒಳ್ಳೆ ಕಲರು ಬರ್ತದೆ, ಹಾಗೆ ತುಂಬ ಖಾರ ಕೂಡ ಆಗೋದಿಲ್ಲ. ನಾನಿಲ್ಲಿ ಎರಡು ಸ್ಪೂನ್ ಮೆಣಸಿನ ಹುಡಿಯನ್ನು ಸೇರಿಸಿದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಖಾರ ಉಪ್ಪು ಎಲ್ಲ ಸೇರಿಕೊಳ್ಬೇಕು. ಆದ ಕಾರಣ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಳಿಕ ತೆಂಗಿನೆಣ್ಣೆಯನ್ನು ಬಿಸಿ ಮಾಡಿ ಇದಕ್ಕೆ ಸೇರಿಸಬೇಕು. ಬೇರೆ ಯಾವುದೇ ಪದಾರ್ಥವನ್ನು ಕೂಡ ಇದರಲ್ಲಿ ಬಿಸಿ ಮಾಡುವುದಿಲ್ಲ, ತೆಂಗಿನೆಣ್ಣೆ ಮಾತ್ರ. ನಾನಿಲ್ಲಿ ಒಂದೆರಡು ಸ್ಪೂನಿನಷ್ಟು ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಬೇಕಿದ್ದರೆ ಒಂದು ಸ್ಪೂನ್ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಇದು ಚೆನ್ನಾಗಿ ಕುದಿ ಬಂದ ನಂತರ ನಾವು ಈಗಾಗಲೇ ಮಿಕ್ಸ್ ಮಾಡಿರುವ ಐಟಮ್ಗೆ ಸೇರಿಸಿಕೊಡಬೇಕು ಈ ರೀತಿ. ಇದಕ್ಕೆ ಬೇಕಾಗಿ ಹೇಳುವಂಥದ್ದು, ಅಡಿಗಟ್ಟಿರುವಂತಹ ಅದೇ ರೀತಿ ಸ್ಟೀಲಿನ ಪಾತ್ರೆಯನ್ನು ಉಪಯೋಗಿಸಬೇಕು ಅಂತೇಳಿ. ಬಿಸಿ ಎಣ್ಣೆ ಸೇರಿಸಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದು ಸ್ವಲ್ಪ ಗಟ್ಟಿ ಆಗಿದೆ ಅಂತ ಅನ್ನಿಸಿದರೆ ಇದಕ್ಕೆ ಎಷ್ಟು ಮೆಣಸಿನ ಹುಡಿ ಹಾಕಿದ್ದೇವೆಯೋ ಅಷ್ಟೇ ನೀರನ್ನು ಸೇರಿಸ್ಕೊಳ್ಬೋದು. ಅಂದರೆ ಎರಡು ಸ್ಪೂನ ಮೆಣಸಿನ ಹುಡಿ ಸೇರಿಸಿದರೆ ಎರಡು ಸ್ಪೂನ್ ನೀರು ಹಾಕ್ಕೊಂಡು ತಿಂಡಿ ಜೊತೆ ಉಪಯೋಗಿಸ್ಕೊಳ್ಬೋದು. ಅದೇ ರೀತಿ ಊಟದ ಜೊತೆ ಆದರೆ ಸ್ವಲ್ಪ ಮಜ್ಜಿಗೆ ಅಥವಾ ಮೊಸರನ್ನು ಜೊತೆ ಸೇ ಇಟ್ಟುಕೊಂಡು ನಮಗೆ ತಿನ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ. ಎಲ್ಲರೂ ಟ್ರೈ ಮಾಡಿ. ಆದರೆ ನೀವು ಲೈಕ್ ಮಾಡೋದನ್ನು ಖಂಡಿತವಾಗಿ ಮರಿಬೇಡಿ. Thank you for watching.